ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to your YouTube channel Usha Manju Kannada vlogs. ಬನ್ನಿ, ಇವತ್ತಿನ ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಇವಾಗ ನನ್ನ ಲಾಗನ್ನು ಈ ರಂಗೋಲಿ ಹಾಕೋದ್ರ ಮೂಲಕ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಬೆಳಗ್ಗೆ ನಾನು ಇವಾಗ ಎದ್ದು ಟೈಮಲ್ಲಿ ನಾ ಬೇಗ ಏಳಬೇಕು ಅಂದ್ನೇ ಎಚ್ಚರ ಆಗಲಿಲ್ಲ ರೀ. ಇವಾಗ 6 ಗಂಟೆಗೆ ಎಚ್ಚರ ಆಯ್ತು ರೀ. ಬಂದು ಹೊರಗಡೆ ಕಸ ಗುಡಿಸ್ಕೊಂಡು ಬಾಗಿಲೆಲ್ಲ ಒರೆಸ್ಕೊಂಡು ಕೆಳಗಡೆ ನೆಲನೂ ಒರೆಸ್ಕೊಂಡ್ನಿ ರೀ. ಒರೆಸ್ಕೊಂಡು ಇವಾಗ ಬಾಗಿಲ ಪೂಜೆ ಮಾಡಿಕೊಂಡು ರಂಗೋಲಿಯನ್ನು ಹಾಕ್ತಾ ಇದ್ದೀನಿ ರೀ. ಇದು ದೇವಿಯ 9 ದಿನದ ಲಾಸ್ಟ್ನೇ ಇವತ್ತು ದೇವಿ ಲಾಸ್ಟ್ನೇ ಪೂಜೆ ರೀ. ಇವತ್ತು ದೇವಿಯನ್ನು ಕೂರಿಸಿರ್ತಾರಲ್ರಿ ಅವ್ರ ಮನೆ ಅವರು ರೀ. ಹಾಗಾಗಿ ಇದು ಲಾಸ್ಟ್ನೆಯ ಕಡೆ ಆಯುಧ ಪೂಜೆಗೆ ಕಡೆ ಪೂಜೆಯನ್ನು ದೇವಿದು ಲಾಸ್ಟಿಗೆ ಮುಗಿಸ್ತಾರೆ ರೀ. ಹಾಗಾಗಿ ಇವಾಗ ನಾನು ರಂಗೋಲಿಯನ್ನು ಹಾಕ್ತಾ ಇದ್ದೀನಿ ರೀ. ಬಾಗಿಲಿಗೆಲ್ಲ ಹಾಕ್ಕೊಂಬಂದ್ನಿ ರೀ. ಇಲ್ಲೇ ಹೊರಗಡೆ ಗೇಟ್ ಹೊರಗಡೆ ರಂಗೋಲಿ ಹಾಕ್ತಾ ಇದ್ದೀನಿ ರೀ. ನನಗೇನು ಅಷ್ಟೊಂದು ರಂಗೋಲಿ ಚೆನ್ನಾಗಿ ಬಿಡ್ಸೋಕೆ ಬರಲ್ಲ ರೀ. ಸಣ್ಣದಾಗಿ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ ರೀ. ಇದು 5 ಅಕ್ಕಿ ಚುಕ್ಕಿ ಹಿಟ್ಟು ಹಾಕಿರೋದು ರೀ. 5 ಅಕ್ಕಿ ಮೂರಕ್ಕೆ ನಿಲ್ಲಿಸಿ ಮೂರಕ್ಕೆ ಮೂರು ಹಾಕ್ತಾ ಇದ್ದೀನಿ ರೀ. ನೋಡಿರಿ, ಇದು ಈ ರಂಗೋಲಿನ ಲಕ್ಷ್ಮಿಗೆ ತುಂಬ ಇಷ್ಟ ರೀ. ರಂಗೋಲಿ ಹಾಕ್ತಾ ಇದ್ದೀನಿ ರೀ. ರಂಗೋಲಿ ಹಾಕಿದ್ರೇ ಮನೆ ಮುಂದೆ ಚೆನ್ನಾಗಿ ಕಾಣಿಸುತ್ತಲ್ರಿ. ರಂಗೋಲಿ ಮನೆ ಮುಂದೆ ನೋಡಿದ ತಕ್ಷಣ ಚೆನ್ನಾಗಿ ಕಾಣಿಸುತ್ತೆ ರೀ. ರಂಗೋಲಿಯನ್ನು ಮನೆ ಮುಂದೆ ಹಾಕ್ಬೇಕು ರೀ. ಇವಾಗ ನೋಡಿ, ತುಳಸಿ ಕಟ್ಟಿಗೂ ಪುಟ್ಟದಾಗಿರೋ ರಂಗೋಲಿ ಹಾಕ್ತಾ ಇದ್ದೀನಿ ರೀ. ರಂಗೋಲಿಯನ್ನೆಲ್ಲ ಹಾಕ್ಕೊಂಡು ಬಿಟ್ನೆ ರೀ. ಇವಾಗ ರಂಗೋಲಿ ಹಾಕಿ ನಮ್ದು ಮೇಲೆ ಒಲೆ ಇದೆ ರೀ, ಟೆರೆಸ್ ಮೇಲೆ. ಇವಾಗ ಅಲ್ಲಿಗೆ ಹೋಗಿ ಒಲೆಯನ್ನು ಹಚ್ಕೊಂಬಂದೆ ರೀ. ಹಚ್ಕೊಂಬಿಟ್ಟು ನಾನು ಕಸ ಗುಡಿಸೋ ಅಷ್ಟರಲ್ಲಿ ನೀರೆಲ್ಲ ಕಾಯ್ದು ಬಿಟ್ಟಿರ್ತಾವೆ ರೀ. ಹಂಗಾಗಿ ಕರೆಕ್ಟ್ ಆಗುತ್ತಂತಂದು ಒಲೆಯನ್ನು ಹಚ್ಕೊಂಬಂದೆ ರೀ. ಇವಾಗ ಒಳಗಡೆ ಹೋಗಿರಿ ರೂಮೆಲ್ಲ ಹೊಡ್ಕೊಂಬಂದೆ ರೀ. ಇವಾಗ ಹಾಲು ಕಸ ಗುಡಿಸ್ತಾ ಇದ್ದೀನಿ ರೀ. ಹಾಲೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಅಡುಗೆ ಮನೇನು ಒಂದ್ಸರಿ ಕ್ಲೀನಾಗಿ ಕಸ ಗುಡಿಸ್ಕೊಂಬಂದೆ ರೀ. ಪಾತ್ರೆ ಎಲ್ಲ ರಾತ್ರಿನೇ ತೊಳೆದು ಗ್ಯಾಸ್ ಒರೆಸಿ ನೀಟ್ ಮಾಡಿ ಮನ್ಕೊಂಡಿರ್ತೀವಿ ರೀ. ಬೆಳಗ್ಗೆ ಆಗಲ್ಲ ಅಂತಂದ್ರೆ ಇಲ್ಲಿನೂ ಹಾಲೆಲ್ಲ ಕಸ ಗುಡಿಸ್ಕೊಂಡೆ ರೀ. ನೀಟಾಗಿ ಕಸ ಗುಡಿಸ್ಕೊಂಬಿಟ್ನಿ ರೀ. ರಾತ್ರಿ ಎಲ್ಲ ನನ್ನ ಮಕ್ಳು ಅಲ್ಲಲ್ಲೇ ಗೊಂಬೆ ಎಲ್ಲ ಹರಿವಾಡಿರ್ತಾರೆ ರೀ. ಅವನ್ನೆಲ್ಲನೂ ಜೋಡಿಸ್ಕೊಂಡು ಕಸ ಹೊಡ್ಕೊಂಡೆ ರೀ. ಇಲ್ಲಿ ದೇವ್ರ ಮನೇನ ಕಸ ಗುಡಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಒಂದು ಸಪ್ರೇಟ್ ರೂಮ್ ಇದ್ಬಿಟ್ರಿ ದೇವ್ರ ಮನೆಗೆ ಹುಡ್ರಿದ್ದ ಮನ್ಯಾಗ ರೀ ಅನುಕೂಲ ಆಗುತ್ತೆ ರೀ ಹುಡ್ರು. ಇಲ್ಲಾಂದ್ರೆ ಈ ಥರ ಬಾಗ್ಲು ರೂಮ್ ಇರ್ಲಿಕ್ಕಂದ್ರೆ ರೀ ಆ ದೇವ್ರ ಮನೆಗೆ ಹುಡ್ರೆಲ್ಲ ಹೋಗೋದು, ಗಂಟೆ ಬಾರಿಸೋದು ರೀ, ಅವ್ನು ಕಿತ್ತಾಡೋದು ಇವ್ನು ಕಿತ್ತಾಡೋದು ಮಾಡ್ತಾರೆ ರೀ. ದೇವ್ರನ್ನೆಲ್ಲನೂ ಇದು ಮಾಡಬಾರ್ದಲ್ರಿ, ಹಾಗಾಗಿ ಇದು ಬೆಸ್ಟ್ ಅಂತ ಹೇಳ್ತೀನಿ ರೀ. ಇವಾಗ ಕಸ ಎಲ್ಲ ಗುಡ್ಸ್ಕೊಂಬಂದಿರಿ. ಇವಾಗ ಸ್ನಾನ ಮಾಡ್ಕೊಂಬಂದಿರಿ ನೋಡಿರಿ. ಪೂಜೆ ಎಲ್ಲ ಜಗಲಿ ಎಲ್ಲ ಒರೆಸ್ಕೊಂಡು ಪೂಜೆನೂ ಮಾಡ್ಕೊಂಡೆ ರೀ. ಇಲ್ಲೇ ಇಳ್ಗಿ, ಕುಡ್ಗೋಲು, ಚಾಕು ಎಲ್ಲನೂ ತೊಳೆದಿಟ್ಟು ಹೋಗಿದ್ನಿ ರೀ. ಅವೆಲ್ಲ ನೀರು ಇಳ್ದಿದ್ವಲ್ಲ ರೀ, ಇಲ್ಲೇ ಜೋಡಿಸ್ಕೊಂಡು ಪೂಜೆ ಮಾಡಿದ್ ನೋಡಿರಿ. ಕಡ್ಗೋಲನ್ನು ಮಜ್ಜಿಗೆ ಮಾಡ್ತೀವಲ್ಲ ರೀ, ಹಾಗಾಗಿ ಅದನ್ನು ಇಟ್ಟಿದ್ದೀನಿ ರೀ. ಕಡ್ಗೋಲನ್ನು ಲಕ್ಷ್ಮಿ ಅಂತ ಹೇಳ್ತಾರೆ ರೀ ನಮ್ಮ ಕಡೆ. ನೋಡಿರಿ, ಇಲ್ಲೆಲ್ಲನೂ ಆಯುಧ ಪೂಜೆ ಅದನ್ನು ಮಾಡ್ಕೊಂಬಂದೆ ರೀ. ಅವ್ನು ಮಾಡ್ಕೊಂಬಂದು ಇಲ್ಲೇ ಫಿಲ್ಟ್ರನ್ನು ಪೂಜೆ ಮಾಡ್ತಾಯಿದ್ದೀನಿ ರೀ. ನಾವು ಪೂಜೆ ಯಾಕೆ ಮಾಡ್ಬೇಕಂದ್ರೆ ಆಯುಧ ಪೂಜೆ ದಿನ ನಾವು ದಿನನಿತ್ಯ ಏನನ್ನು ನಾವು ನಮ್ಮ ಕೆಲಸಕ್ಕೋಸ್ಕರ ಬಳಸ್ತೀವಿ ನೋಡಿರಿ, ಆ ಸಾಮಾನುಗಳೆಲ್ಲನೂ ಪೂಜೆ ಮಾಡ್ತಾರೆ ರೀ. ಒಂದು ಕಡೆ ಅಂದು ಹೇಳ್ಬೇಕಂದ್ರೆ ಆಯುಧ ಪೂಜೆ ದಿನ ನಮ್ಮ ಕಣ್ಣಿಗೆ ಕಾಣುವಂತಹ ವಸ್ತುಗಳನ್ನೆಲ್ಲನೂ ಪೂಜೆ ಮಾಡ್ಬೇಕಂತ ಅದು ಅಂತಾರೆ ರೀ. ಆಯುಧ ಅಂದ್ರೆ ಅದಕ್ಕೆ ಆಯುಧ ಪೂಜೆ ಅಂತ ಕರೀತಾರೆ ರೀ. ಇವಾಗ ನೋಡಿರಿ, ನಾನು ಫಿಲ್ಟ್ರನ್ನ ಪೂಜೆ ಮಾಡ್ತಾಯಿದ್ದೀನಿ ರೀ. ನಮ್ಮ ಮನೆಯಲ್ಲಿ ಯಾವ್ಯಾವ ವಸ್ತುಗಳು ಅಂತ ನೋಡಿರಿ, ಅವತ್ತಿನ ದಿನ ಎಲ್ಲನೂ ಪೂಜೆ ಮಾಡ್ಬೇಕು ರೀ ಆಯುಧ ಪೂಜೆ ದಿನ. ಇದಕ್ಕೆ ಒಂದೊಂದು ಕಡೆ ಕಂಡ ಪೂಜೆನೂ ಅಂತಾರೆ ರೀ, ಒಂದೊಂದು ಕಡೆ ಆಯುಧ ಪೂಜೆನೂ ಅಂತಾರೆ ರೀ, ಎರಡೂ ಅಂತಾರೆ ರೀ. ನೋಡಿ, ಇಲ್ಲಿ ಫಿಲ್ಟ್ರಿ ಪೂಜೆ ಮಾಡ್ಕೊಂಬಂದು ಇಲ್ಲೇ ರಾಟಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ ರೀ. ಒರೆಸ್ಕೊಂಡ್ಬಿಟ್ಟು ಒಂದು ತೋದ ಬಟ್ಟೆ ಎಲ್ಲ ಒರೆಸ್ಕೊಂಡೆ ರೀ. ಒರೆಸ್ಕೊಂಡು ಇಲ್ಲೇ ಇಸ್ತ್ರಿ ಕಲ್ಲನ್ನು ಇಟ್ಟಿದ್ದೀನಿ ರೀ. ಒತ್ತಿಗೆ ಇಟ್ಟು ಪೂಜೆ ಮಾಡಿದ್ರೆ ಆತಂತಂದು ರಾಟಿ ಮೇಲೆ ಇಟ್ಟಿದ್ದೀನಿ ರೀ. ಇಲ್ಲಿ ಕತ್ರಿ, ಇಸ್ತ್ರಿ ಕಲ್ಲು, ಇಲ್ಲೊಂದು ಡಬ್ಬಿ ಕಾಣಿಸುತ್ತಲ್ಲ ರೀ ಸೈಡಿಗೆ, ಹಸಿರು ಬಾಕ್ಸಿಂದ ಮೇಲೆ ಮುಚ್ಚಳ, ಇದರಲ್ಲಿ ರೀ ಎಲ್ಲನೂ ಸೂಜಿ, ದಾರ ಅವನ್ನೆಲ್ಲನೂ ಇಟ್ಟಿದ್ದೀವಿ ರೀ ಅದ್ರೊಳಗೆ, ಅಂದ್ರೆ ಒತ್ತಡೆ ಸಿಗ್ತಾವಂತಂದು. ನಾನೇನು ರಾಟಿ ಹೊಲಿಯಾಗಿಲ್ಲ ರೀ, ನಮ್ಮ ಅಕ್ಕಾರು ಹೊಲಿತಾರೆ ರೀ ರಾಟಿನ. ಇದು ಕರೆಂಟಿಂದು ಫಿಕ್ಸ್ ಮಾಡ್ಯಾರ ರೀ ಇದಕ್ಕೆ. ನೀವು ಕಾಲಿಲಾದರೂ ತುಳಿದು ಪೂಜೆ ಕಾಲಿಲ್ಲೇ ತುಳಿದು ಹೊಲಿಬೋದು ರೀ, ಇಲ್ಲಾಂದ್ರೆ ಇದರ್ಲೇನು ಕರೆಂಟ್ ಜೋಡಿಸ್ಕೊಂಡು ಹೊಲಿಬೋದು ರೀ. ಕಾಲು ತುಳಿದು ಹೊಲಿಬೋದು ರೀ, ಎರಡೂ ಬರ್ತೈತೆ ರೀ. ನಾವೇ ಸೆಟ್ ಮಾಡ್ಕೋಬೇಕು ರೀ. ಇಲ್ಲೇ ಮಿಷನ್ ಜೋಡಿಸಿರ್ತೈತೆ ರೀ ಅದಕ್ಕೆ. ಇವಾಗ ಲಕ್ಷ್ಮಿ ಅಲ್ರಿ, ಇದನ್ನು ಕ್ಲೀನಾಗಿ ಒರೆಸಿ ಪೂಜೆ ಮಾಡಿದ್ನಿ ರೀ. ಇವಾಗ ರಾಟಿ ಪೂಜೆ ಮಾಡ್ಕೊಂಬಂದು ಫ್ರಿಜ್ಜನ್ನು ಪೂಜೆ ಮಾಡ್ತಾಯಿದ್ದೀನಿ ರೀ. ಫ್ರಿಜ್ಜನ್ನು ಕ್ಲೀನಾಗಿ ಒರೆಸ್ಕೊಂಡಿದ್ನಿ ರೀ. ಒರೆಸ್ಕೊಂಡು ಇವಾಗ ಪೂಜೆ ಮಾಡ್ಕೊಂಬಂದು ನೋಡಿರಿ. ಪೂಜೆ ಮಾಡಿದ ಮೇಲೆ ಇಲ್ಲೇ ಸಿಗಂದೂರ್ದು ರೀ ಇದು ಚೌಡೇಶ್ವರಿ ಅಮ್ಮನವರ ಫೋಟೋ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ರಿ ನಮ್ಮ ಮಾಮ. ಅವಾಗ ಸ್ಟಿಕ್ಕರ್ ತಂದಿದ್ರು ರೀ, ಅದನ್ನು ಫ್ರಿಜ್ ಮೇಲೆ ಅಂಟಿಸಿದೀವಿ ನೋಡಿರಿ. ಆ ಫ್ರಿಜ್ಜನ್ನು ಪೂಜೆ ಮಾಡಿಕೊಂಡು ಇಲ್ಲೇ ಬೀರನ್ನು ಪೂಜೆ ಮಾಡಿದ್ನಿ ರೀ. ಇದು ನಮ್ಮ ಬೀರ ರೀ. ಈ ಕಡೆ ಇರೋದು ಏನೈತೆ ನೋಡಿರಿ, ಸಿಮೆಂಟ್ ಕಲರ್, ಇದು ಓನರ್ದು ರೀ. ಅವರು ಇಲ್ಲೇ ಬಿಟ್ಟು ಹೋಗಿದ್ದಾರೆ ರೀ ಕೆಲವೊಂದು ಸಾಮಾನುಗಳನ್ನು. ಊರಿಂದ ಊರಿಗೆ ಎತ್ತಕ್ಕಾಗೋಲ್ಲಲ್ರಿ, ಹಾಗಾಗಿ ಇಲ್ಲೇ ಬಿಟ್ಟಿದ್ದಾರೆ ರೀ. ನಾವು ಮನೆಯಲ್ಲಿ ಇದ್ದೀವಿ ಅಂದ್ರೆ ಅದೂ ನಮ್ಮ ಸಾಮಾನನ್ನಲ್ರಿ ನೀಟಾಗೇ ಇಟ್ಕೋಬೇಕು. ಅದನ್ನು ಪೂಜೆ ಮಾಡಿದ್ನಿ ರೀ. ಇವಾಗ ಮಾಡಿಬಿಟ್ಟು ಎಲ್ಲ ಪೂಜೆ ಮಾಡ್ಕೊಂಡು ಬಂದ್ನಿ ನೋಡಿರಿ. ಬಂದು ಇಲ್ಲೇ ಇವಾಗ ಒಟ್ಟಿಗೆ ಎಲ್ಲದಕ್ಕೂ ಉದ್ದಿನ ಕಡ್ಡಿ ಬೆಳಗ್ಬಿಡ್ತೀನಿ ರೀ. ಎಲ್ಲನೂ ಪೂಜೆ ಮಾಡ್ಕೊಂಡೆ ರೀ. ಇವಾಗ ಇಲ್ಲೇ ಊದಿನ ಕಡ್ಡಿನೂ ಹಚ್ಚಿಟ್ಟಿನಿ ರೀ. ಹಚ್ಚಿಟ್ಟೇನೆ ಎಡೆ ಹಿಡಿಬೇಕಂತ್ರಿ ಹೇಳ್ತಾರೆ ರೀ. ಹಾಗೆ ನಾನು ಹಚ್ಚಿಟ್ಟು ಎಡೆ ಹಿಡಿತಾ ಇದ್ದೀನಿ ರೀ. ಇಲ್ಲಿ ನಮ್ಮ ಮಾವ ಮಾತಾಡಿಸ್ತಾ ಇದ್ದಾರೆ ರೀ, ಮಾತಾಡಿಸ್ತಾ ಇದ್ದಾರೆ ರೀ. ಕೌಳಮ್ಮನ ಹಾಕೊಂಬರ್ಲೇನೆ, ನಿನ್ನ ಪೂಜೆ ಮುಗೀತನ ಅಂತ ಕೇಳ್ತಾ ಇದ್ದಾರೆ ರೀ ನಮ್ಮ ಮಾಮ. ಹ್ಞೂ ತಡಿ, ಇನ್ನೊಂದು ಚೂರು ಐತಿ ಅಂತ ಹೇಳ್ತಾ ಇದ್ನಿ ರೀ. ಇಲ್ಲೇ ನಾವು ಚಿಕ್ಕದಾಗಿ ಆರತಿ ಯಾವಾಗಲೂ ಜಗಲಿ ಮೇಲೆ ಇಟ್ಟಿರ್ತೀವಿ ರೀ. ಇದನ್ನು ನಾವು ಬನಶಂಕರಿಯಲ್ಲಿ ತೊಗೊಂಡಿದ್ದೀವಿ ರೀ, ಬದಾಮಿಯಲ್ಲಿ. ನಾವು ಸೋಮವಾರ ಶುಕ್ರವಾರ ಡೈಲಿ ಹಚ್ಚಿಡ್ತೀವಿ ರೀ. ದೊಡ್ಡ ಆರತಿನೂ ಒಂದು ಐತ್ರಿ ಸಟ್, ಅದನ್ನು ಯಾವಾಗಾರ ದೀಪಾವಳಿ ಲಕ್ಷ್ಮಿ ದೊಡ್ಡ ದೊಡ್ಡ ಪೂಜೆ ಮಾಡಿದಾಗ ಮಾತ್ರ ಹಚ್ತೀವಿ ರೀ. ಇದನ್ನು ಯಾವಾಗಲೂ ಹಚ್ತೀವಿ ರೀ, ಡೈಲಿ ಹಚ್ತೀವಿ ಸಣ್ಣ ಆರತಿನ. ಇವಾಗ ಫಿಲ್ಟ್ರಿಗೂ ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ ರೀ. ಅಲ್ಲೇ ಆರತಿ ಬೆಳಗಿ ಬಂದ್ನಿ ರೀ. ಬಂದುಬಿಟ್ಟು ಇಲ್ಲೇ ರಾಟಿಗೂ ಊದಿನ ಕಡ್ಡಿ ಬೆಳಗಿದ್ನಿ ರೀ. ಇಲ್ಲೇ ಫ್ರಿಜ್ಜಿಗೂ ಬೆಳಗಿದ್ನಿ ರೀ. ರೂಮ್ನಾಗ ಇಟ್ಟಿವಿ ರೀ ನಾವು ಫ್ರಿಜ್, ಅಡುಗೆ ಮನೆಗೆ ಇಕ್ಕಟ್ಟಾಗತ್ತಂತಂದು ಇಲ್ಲೇ ರೂಮ್ನಾಗ ಇಟ್ಟಿದ್ದೀವಿ, ಸಪ್ರೇಟ್ ಆಗುತ್ತಾ ರೀ, ಅಲ್ಲಿ ಹುಡ್ರು ಜಾಸ್ತಿ ಹೋಗಲ್ಲ ಅಂತಂದು. ಟಿವಿಗೂ ಬೆಳಕೊಂಬಂದ್ನಿ ರೀ. ಇಲ್ಲೇ ನಮ್ಮ ಅತ್ತಿ ಮಾಮಾರಿ ಫೋಟೋ ರೀ ಇದು. ಇಲ್ಲಿ ಈ ಕಡೆ ನಮ್ಮ ಅಜ್ಜಾರಮ್ಮರ ಫೋಟೋ ಐತಿ, ಅವ್ರಿಗೂ ಊದಿನ ಕಡ್ಡಿ ಬೆಳ್ಕೊಂಡು ಬಂದೆ. ಇಲ್ಲೇ ಇನ್ವರ್ಟರಿಗೂ ಪೂಜೆ ಮಾಡಿದ್ನಿ ರೀ, ಅಲ್ಲಿಯೂ ಬೆಳ್ಕೊಂಬಂದೆ ರೀ. ತುಳಸಿ ಕಟ್ಟಿಗೂ ಬೆಳ್ಕೊಂಬಂದೆ ನೋಡಿರಿ. ಅವತ್ತೂ ತುಂಬ ಪೂಜೆಗಳು ಇರ್ತಾವಲ್ಲ ರೀ. ಇಲ್ಲಿ ಮೋಟ್ರ್ ಆನ್ ಮಾಡ್ತೀವಲ್ಲ ರೀ, ಮೋಟ್ರನ್ನು ಪೂಜೆ ಮಾಡಿದ್ನಿ ರೀ. ಅದು ಲಕ್ಷ್ಮೀನೇ ಅಲ್ರಿ, ಅದಕ್ಕೂ ಪೂಜೆ ಮಾಡ್ಕೊಂಡು ಬಂದ್ನಿ ರೀ. ಇವಾಗ ಎಲ್ಲ ಪೂಜೆ ಮುಗಿಸ್ಕೊಂಬಂದು ಕಾಯಿನೂ ಒಡೆದು ಎಡೆ ಹಿಡಿದು ಕಾಯಿ ಒಡೆದಿಟ್ನಿ ರೀ. ಇಟ್ಟು ಇವಾಗ ಮಂಗಳಾರತಿ ಮಾಡ್ತಿದ್ದೇನೆ ನೋಡಿರಿ. ಎಲ್ರಿಗೂ ಈ ದಸರಾ ಹಬ್ಬ ಒಳ್ಳೇದು ಮಾಡಲಿ, ಇಲ್ಲಿಗೆ ಎಲ್ಲರ ಕಷ್ಟಗಳನ್ನು ಕಳೀಲಿ, ಎಲ್ಲರ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ ರೀ ಎಲ್ಲರದು. ಇವಾಗ ನೋಡಿರಿ, ನಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ದಸರಾ ಹಬ್ಬದ ಮತ್ತೊಮ್ಮೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ. ಇವಾಗ ನೋಡಿರಿ, ಎಲ್ಲ ಕಡೆಗೂ ಮಂಗಳಾರತಿ ಮಾಡಿದ್ನಿ ರೀ. ಮಾಡಿ ದಸರಾ ಹಬ್ಬ ಅಂದರೆ ಖುಷಿ ಅಲ್ರಿ ಎಲ್ಲ ಕಡೆಗೂ. ಈ ದಸರಾ ಹಬ್ಬಕ್ಕೋಸ್ಕರ ನಮ್ಮ ಇದು ಹೇಳ್ಬೇಕಂದ್ರೆ ನಮ್ಮ ನಾಡಿನ ಹಬ್ಬ ರೀ ಇದು. ನಮ್ಮ ನಾಡಿನ ದೊಡ್ಡ ಹಬ್ಬ ರೀ ಇದು. ಈ ಹಬ್ಬಕ್ಕೋಸ್ಕರ ಎಲ್ಲ ರಜಾ ಕೊಡ್ತಾರೆ ರೀ ಸ್ಕೂಲುಗಳು ಎಲ್ಲ ಊರಿಂದ ದಸರಾ ಹಬ್ಬವನ್ನು, ಮೈಸೂರು ದಸರಾ ಹಬ್ಬವನ್ನು ನೋಡೋಕೆ ಹೋಗ್ತಾರೆ ರೀ. ಬೇರೆ ಕರ್ನಾಟಕದಿಂದ ಬರ್ತಾರೆ ರೀ. ಹಾಗಾಗಿ ನಮ್ಮ ತುಂಬ ದೊಡ್ಡ ಹಬ್ಬ ರೀ ಇದು, ನಮ್ಮ ನಾಡಿನ ಹಬ್ಬ ರೀ ಇದು ದಸರಾ ಹಬ್ಬ. ಎಲ್ರಿಗೂ ಒಳ್ಳೇದಾಗಲಿ ರೀ. ಇವಾಗ ಪೂಜೆ ಮುಗೀತು ನೋಡಿರಿ. ನಮ್ಮ ಮನೆಯ ಆಯುಧ ಪೂಜೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಪ್ಲೀಸ್. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಬಂದು ನೋಡಿರಿ. ಇವಾಗ ಬಂದು ನೋಡಿರಿ ಟೈಮು. ಚಹಾ ಕುಡಿಯೋಣ ಬರ್ರಿ, ಟೈಮ್ ತುಂಬ ಆಗಿದೆ ರೀ.
ಬನ್ನಿ, ಇವಾಗೆಲ್ಲ ಪೂಜೆ ಮುಗೀತು. ಇವಾಗ ಟೀ ಕುಡಿತಾ ಇದ್ದೀನಿ ನೋಡ್ರಿ. ನಮ್ಮ ಮನೆಯ ಆಯುಧ ಪೂಜೆ ಹೀಗಿತ್ತು.
ಭಾಳ ಟೈಮ್ ಆಗಿತ್ತಲ್ರಿ ಈಗ ನೋಡಿರಿ.
ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಟೀ ಕುಡಿತಾ ಇದ್ದೀನಿ. ಟೈಮ್ ಬಂದು 9 ಗಂಟೆ ಆಗಿದೆ. ಬನ್ನಿ ಟೀ ಕುಡಿಯೋಣ.
ಇವಾಗ ಚಹಾ ಸೋಸ್ಕೊಂಡು ಹಾಲಿಗೆ ಬಂದ್ನಿ ರೀ. ಬಂದು ಇಲ್ಲೇ 5:30ಗೆ ಎದ್ದಿತ್ತಲ್ಲ ರೀ, 6:30ಗೆ ರೀ, ಸಾರಿ, ಎದ್ದಿತ್ತಲ್ಲ ರೀ, ಲೇಟ್ ಇದು ಆಗಿತ್ತಲ್ಲ ರೀ. ನಾನು ಪೂಜೆ ಮಾಡೋಷ್ಟರಲ್ಲೇ ನನಗೆ ಹೊಟ್ಟೆ ಹಸಿವು ಅನ್ನಿಸ್ತಾ ಇತ್ತು ರೀ. ಬಿಸ್ಕಿಟು ಚಾನ ಕುಡಿತಿದ್ದೀನಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣ ನೀವು. ಇವಾಗ ಟಿವಿಯಲ್ಲಿ ನ್ಯೂಸ್ ಹತ್ತಿತ್ತಲ್ಲ ರೀ, ಟಿವಿ ನೋಡ್ಕೊತ ಚಹಾ ಕುಡಿತಾ ಇದ್ದೀನಿ ರೀ. ನಮ್ಮ ಮಾಮಾರು ಹೊರಗಡೆನೂ ಗಾಡಿ ತೊಳಿತಾ ಇದ್ದಾರೆ ರೀ ಪೂಜೆಗೆ. ಗಾಡಿ ಎಲ್ಲನೂ ಅವರೇ ಪೂಜೆ ಮಾಡ್ಕೊಂಡು ಬರ್ತಾರೆ ರೀ. ಮಾಡ್ಕೊಂಬರ್ತಾರಲ್ರಿ ಅವರೇ. ನಾನು ಚಹಾ ಕುಡಿದು ನನ್ನ ನೈಟನೇ ಇಡ್ಲಿ ತಿಂಡಿಗೆ ರವಾನ ನೆನೆ ಇಟ್ಟಿದ್ನಿ ರೀ ನೈಟು ನಿನ್ನೆ. ಇವತ್ತು ಬೆಳಗಿನ ತಿಂಡಿಗೆ ಇಡ್ಲಿ ಮಾಡ್ಬೇಕು ರೀ. ಹಾಗಾಗಿ ಅಲ್ಲಿ ಎಲ್ಲನೂ ರೆಡಿ ಮಾಡ್ಬೇಕು ರೀ. ರೆಡಿ ಮಾಡಿ ಅವರು ಪೂಜೆ ಮಾಡಿ ಬರೋಷ್ಟರಲ್ಲಿ ನಾನು ತಿಂಡಿ ಮಾಡ್ಕೊಂಬಿಡ್ತೀನಿ ರೀ ಕೆಲಸನ. ಬರ್ರಿ ಇವಾಗ. ಅದು ಚಹಾ ಬಿಸಿ ಇತ್ತಲ್ಲ ರೀ, ಬಿಸ್ಕಿಟ್ ತಿಂದು ಹಾಗೆ ಇಟ್ಟಿದ್ನಿ ರೀ. ಇವಾಗ ಅದನ್ನು ಆರಿತ್ತಲ್ಲ ರೀ, ಟೀ ಕುಡಿದು ಅಡುಗೆ ಮನೆಗೆ ಬಂದು ನೋಡಿರಿ. ರವಾನ ನೆನೆಕಿಟ್ಟಿದ್ನಲ್ಲ ರೀ, ಅದನ್ನು ಕೈಯಾಡಿಸ್ತಾ ಇದ್ದೀನಿ ರೀ. ಗಟ್ಟಿ ಅನಿಸ್ತಾ ಇತ್ತು ರೀ. ನೋಡಿರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಸ್ವಲ್ಪ ಹಾಕಿದ್ರೆ ನಡಿತೈತೆ ರೀ. ಇವಾಗ ಆಮೇಲೆ ನೋಡಿಕೊಂಡು ಇಡ್ಲಿನ ನೋಡಿಕೊಂಡು ನಾವು ಉಪ್ಪು ಇವಾಗೇ ಜಾಸ್ತಿ ಹಾಕ್ಬಿಟ್ರೆ ಅಷ್ಟು ಹಿಟ್ಟಿಗೆ ತಿನ್ನೋಕ್ಕಾಗಲ್ಲಲ್ರಿ, ನೋಡ್ಕೊಂಡೇನೆ ಹಾಕ್ಕೋಬೇಕ್ರಿ. ಇವಾಗ ಇಲ್ಲೇ ಸೋಡಾ ಪುಡಿ ಹಾಕ್ತಾ ಇದ್ದೀನಿ ರೀ. ಉಪ್ಪು ಸೋಡಾ ಪುಡಿ ಹಾಕಿ ಒಂದು 10, ಒಂದು 15 ನಿಮಿಷನಾದರೂ ಕಲಸಿಟ್ರಿ. ಅದು ಹಿಟ್ಟೆಲ್ಲ ಇನ್ನೊಂದು ಚೂರು ನೆನ್ಕೊಂಡ್ಬಿಡುತ್ತೆ ರೀ. ಇಡ್ಲಿ ತುಂಬ ಸಾಫ್ಟಾಗಿ ಬರ್ತಾವೆ ರೀ, ಚೆನ್ನಾಗಿ ಬರ್ತಾವೆ ರೀ. ನಾ ಇಡ್ಲಿ ಹಿಟ್ಟಿಗೆ ಅವಲಕ್ಕಿನ ನೆನೆಸಿ ಒಂಚೂರು ಅವಲಕ್ಕಿ ಹಾಕಿದ್ದೀನಿ ರೀ. ಒಂದು ಕಪ್ ಹಾಕಿದೆ, ಒಂದು 2 ಕಪ್ ಹಾಕಿದ್ದೀನಿ ರೀ. ಇಡ್ಲಿ ತುಂಬ ಸಾಫ್ಟಾಗಿ ಬರ್ತಾವೆ ರೀ ಅವಲಕ್ಕಿ ಹಾಕಿದ್ರೆ. ಮಿಕ್ಸಿಗೆ ಹಾಕೋ ಮುಂದಾಗನೇ ನಾ ರವೆ ಜೊತೆನೇ ಉದ್ದಿನಬೇಳೆ ಅವಲಕ್ಕಿನ ಹಾಕಿರ್ತೀನಿ ರೀ. ಇವಾಗ ಇಲ್ಲೇ ನೀರು ಕಾಯ್ಲಕ್ಕೆ ಇಟ್ಟಿದ್ನಿ ರೀ. ಅವು ನೀರೂ ಕುದ್ದು ಬಿಟ್ಟಿದ್ದವು ರೀ. ನೀರು ಕಾದಿಂದ ಇಡ್ಲಿ ಪ್ಲೇಟಿಗೆ ಎಣ್ಣೆನ ಒಂಚೂರು ಎಣ್ಣೆನ ಹಚ್ಚಿಬಿಟ್ರೆ ಅವು ಹಿಟ್ಟು ಅಂಟ್ಕೊಳ್ಳಲ್ಲ ರೀ. ನಾವು ಹೆಂಗೆ ತೆಗಿತೀವಿ ಹಾಗೆ ಎದ್ದು ಬಿಡ್ತಾವೆ ರೀ. ನೀರು ಕಾಯ್ತಿತ್ತಲ್ಲ ರೀ, ಹಾಗೆ ಇಡ್ಲಿನ ಹಾಕಿ ಇಟ್ನಿ ರೀ. ಇಟ್ಟು ಅವು ಬೇಯೋಷ್ಟರಲ್ಲಿ ಈ ಕಡೆ ಚಟ್ನಿ ಸಾಂಬಾರನ್ನು ಮಾಡ್ಕೊಂಬರೋಣ ರೀ. ಅಲ್ಲಿ ಟೊಮೊಟೊ ಬೇಳೆಯನ್ನು ಗುಂಡಿಯಲ್ಲಿ ಕಾಣ್ತಿತ್ತಲ್ಲ ರೀ, ನಮ್ಮ ಕಡೆ ಗುಂಡಿ ಅಂತಾರೆ ರೀ, ಒಂದೊಂದು ಕಡೆಗೆ ತಪ್ಪಲೆ ಅಂತಾರೆ, ಒಂದೊಂದು ಕಡೆಗೆ ಒಂದೊಂದು ಭಾಷೆ ರೀ. ನಮ್ಮದು ಉತ್ತರ ಕರ್ನಾಟಕ ರೀ, ಹಾಗಾಗಿ ನಾವು ಗುಂಡಿನೇ ಅಂತ ಕರಿತೀವಿ ರೀ. ಅದ್ರೊಳಗೆ ಟೊಮೊಟೊ ಬೇಳೆನ ಹಾಕಿ ಇಟ್ಟಿದ್ದೀನಿ ರೀ ಆರ್ಲಿ ಅಂತಂದು. ಈ ಕಡೆ ಚಟ್ನಿಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ, ಹುಣಸೆಹಣ್ಣು, ಸಕ್ಕರೆ, ಉಪ್ಪು ಎಲ್ಲನೂ ಹಾಕಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ರೀ. ಮಿಕ್ಸಿ ಮಾಡ್ಕೊಂಡು ಬಂದೆ ರೀ. ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದ್ಮೇಲೆ ಅದಕ್ಕೊಂಚೂರು ಸಾಸಿವೆ, ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ರೀ. ಉದ್ದಿನಬೇಳೆ ಹಾಕಿದ್ರೆ ಚೆನ್ನಾಗಿ ಬರ್ತದೆ ರೀ ಚಟ್ನಿ. ಅದಕ್ಕೊಂಚೂರು ಹಿಂಗೆ ಹಾಕಿದ್ನಿ ರೀ. ಹಿಂಗೆ ಹಾಕಿ ಅದನ್ನೊಂಚೂರು ಕರ್ಬೇವು ಹಾಕಿ ಬಾಡಿಸಿದ್ನಿ ರೀ. ಬಾಡಿಸಿ ಅದನ್ನ ಅಷ್ಟು ಆರಿಸಿದ್ನಿ ರೀ. ಆರಿಸಿಂದ ಚಟ್ನಿಯನ್ನು ಎಣ್ಣೆ ಒಗ್ಗರ್ಣೆಗೆ ಹಾಕಿ ಕಲಸಿಟ್ನಿ ನೋಡಿರಿ. ತುಂಬ ಚೆನ್ನಾಗಿ ಬರ್ತದೆ ರೀ ಒಗ್ಗರ್ಣೆ ಕೊಟ್ರೆ ಚಟ್ನಿ. ಆಯ್ತು ರೀ, ಚಟ್ನಿನೂ ಆಯಿತು, ಸಾಂಬಾರೂ ಆಯ್ತು ರೀ. ಇಲ್ಲೇ ಹೊರಗಡೆ ಸೈಕಲು, ಬೈಕು ಎರಡು ಕಾರನ್ನು ತೊಳೆದು ನಿಲ್ಸಿದ್ರಿ. ಮಾಮ ಪೂಜೆ ಮಾಡ್ತಾಯಿದ್ದಾರೆ ರೀ. ಪೂಜೆ ಮುಗಿಸ್ಕೊಂಬಂದ್ರಿ ಒಳಗಡೆ. ನಾನು ಚಟ್ನಿ ಇಡ್ಲಿ ಮಾಡಿದ್ನಲ್ರಿ, ಸಾಂಬಾರು. ನನ್ನ ಮಕ್ಳಿಗೆ ಹಸಿವಾಗಿತ್ತು ರೀ, ನನ್ನ ಮಗಳಿಗೆ ಹಾಕಿ ಕೊಟ್ಟಿದ್ದೀನಿ ರೀ. ನನ್ನ ಮಗ ತಿನ್ನು ಇಡ್ಲಿನ ಅಂತ ಹೇಳಿದ್ರೆ, ಇಲ್ಲಮ್ಮ ನೀನೇ ತಿನ್ನಿಸು ಅಂತ ಹೇಳ್ತಿದ್ದಾನೆ ರೀ. ನಾ ತಿನ್ನೋಲ್ಲ ಅಂತಂದು ಸಿಟ್ಟು ಮಾಡ್ಕೊಂಡಾನ ನೋಡಿರಿ. ತಿನ್ನು ಅಂತಂದ್ರೆ ನಾನೇ ತಿನ್ನಿಸ್ಬೇಕಂತ್ರಿ ಅವನಿಗೆ. ನೋಡಿರಿ ಹೆಂಗೆ ಸಿಟ್ಟು ಮಾಡ್ಕೋತಾನ ನೋಡಿರಿ. ಇಲ್ಲಿ ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.